ಇಂದ ತಾಯಂದ್ರ ಕುಂಭ ಮೇಳ, ಮಠದ ಮುಂದ ಭಜನಾ ಮೇಳ, ಮಠದ ಎಡಕ್ಕ ಟಗರಿನ ಕಾಳಗ. ನೋಡ್ರಿ, ಅಂಬ್ಳೂರ್ ದ್ಯಾಮಯ್ಯ ಗುಡಿ ಬಂದ ನಾಟಕ ಸ್ಟೇಜ್ ಎಷ್ಟ್ ಚಂದ ಕಾಣಕತ್ತದ ನೋಡ್ರಿ ಅಂತೀನಿ.
ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಕರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ. ನಮ್ಮನೆ ನಿಮ್ಮನೆ ಎದುರಾದ ಗುರ, ದೂರಾದಿ ನನ್ನ ನಂಬಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡ್ಡತನ ಉಂಡಿ, ಹೆಸರೈತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡ್ಡತನ ಉಂಡಿ, ಹೆಸರೈತಿ ನಿನ್ನ ತಿಂಡಿ.
ಸಿದ್ಧಾರ್ಥ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿದ್ಧಾರ್ಥ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಮಬ್ಬ ಇಳಿಸಿ ನಿನಗಾಗ, ಮಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತೇನ ನೀರಾಗ.
ಕಾಚಲಿದೆ ಬೆಂಗಳೂರು ದೇಖನಿಕೋ ಕಾಚಲಿ ಬಾ, ಬೆಂಗಳೂರು ದೇಖನಿಕೋ ಕಾಚಲಿದೆ, ಬೆಂಗಳೂರು ದೇಖನಿಕೋ ಕಾಚಲಿ ಬಾ, ಬೆಂಗಳೂರು ದೇಖನಿಕೋ ಬೆಂಗಳೂರು ಸಾಕ ಮಾಲಿಕ್ ಬಜ ಅಂದರ್ ಪೊಲಯ ದರ್ವಾಜ ಲಗಾಯ, ಬೆಂಗಳೂರು ಸಾಕ ಮಾಲಿಕ್ ಬಜ ಅಂದರ್ ಪೊಲಯ ದರ್ವಾಜ ಲಗಾಯ. ಅಂದರ್ ಮಂಜ ಪೋಂ ಪೋಂ ತಿಲ್ಗ ಮಲಂಗ ಡಿಶ್, ಅಂದರ್ ಮಂಜ ಪೋಂ ಪೋಂ ತಿಲ್ಗ ಮಲಂಗ ಡಿಶ್.
ನೋಡಕ ಬಂದಾಳ ನಮ್ಮೂರ ಜಾತ್ರಿ, ಹನಿಮೆಗ ಹಚ್ಚಳ ಮಿಂಚಿನ ಟಿಕಲಿ, ಹೆಂಡ ಮನೆ ನೋಡತಾಳ ನನ್ನ ಹೊಳ್ಳಿ. ಕಪ್ಪ ಬಣ್ಣದ ಮಾರಿ ಮೇಲ ಎಷ್ಟರೇ ಕಳಿ, ಕಪ್ಪ ಬಣ್ಣದ ಮಾರಿ ಮೇಲ ಎಷ್ಟರೇ ಕಳಿ. ನೋಡಕ ಬಂದಾಳ ನಮ್ಮೂರ ಜಾತ್ರಿ, ಹನಿ ಮೇಲೆ ಹಚ್ಚಳ ಮಿಂಚಿನ ಟಿಕಲಿ, ಹೆಂಡ ಮಂದಿಗೆ ನೋಡತಾಳ ನನ್ನ ಹೊಳ್ಳಿ. ಕಪ್ಪ ಬಣ್ಣದ ಮಾರಿ ಮೇಲ ಎಷ್ಟರೇ ಕಳಿ, ಕಪ್ಪ ಬಣ್ಣದ ಮಾರಿ ಮೇಲ ಎಷ್ಟರೇ ಕಳಿ.
ಅದ ಗದ್ದಲ್ನಾಗ ಭರ್ಪೂರ ನಡಿತೈತಿ ಅಜ್ಜನ ಪ್ರಸಾದ.
ನೀ ಯಾರವ ತಾಯಿ? ನಮ್ಮ ಅಡಪ್ ಮುತ್ತನ ಅಚ್ಚನಕಿತ ದೊಡ್ಡಾಕಿ.
ನಾನು ಅದ ಮುರುಳಾನ ಮುತ್ತಿನ ಪಾದಗಟ್ಟಿ ಹಿಡ್ದಾಕಿ.
ಅಯ್ಯೋ ನಿನ್ನ ಹುಚ್ಚಿ, ನನ್ನ ಪ್ರೇಮದ ರತ್ನ ಗಟ್ಟಿ ಹಿಡಿದ ಗುರುವಿನ ಪಾದ ಬಿಟ್ಟು ಈಗ ನನ್ನೆದೆ ಮುಟ್ಟು. ನಿನ್ನ ಹೃದಯ ಏನಂತೈತತ್ತ ಸ್ವಲ್ಪ ತಟ್ಟಿ ಹೇಳು, ಆಮೇಲೆ ನನಗೆ ನಿನ್ನ ಉತ್ತರ ಹೇಳು.
ಅಯ್ಯೋ, ಈ ನನ್ನ ಮೂರ್ತಿನ ನಿನ್ನ ಹೃದಯದಾಗ ಇಟ್ಕೊಂಡ್ಯಾ?
ಹೌದು ಮತ್ತ, ನೀ ಪುಟ್ಟಿ ಇರುವಾಗಲೇ ಪುಟ್ಟ ಹೃದಯದಲ್ಲಿ ಇಟ್ಟು ಅನೇಕ ವರ್ಷಗಳ ಚಿನ್ನ.
ಅಯ್ಯೋ, ಈ ನಿನ್ನ ಮಾತಿಗೆ ನಾನು ಹೆಂಗ್ ಹೇಳಿ ನಾ ಹೆಂಗ ಉತ್ತರ ಕೊಡ್ಲಿ ಅನ್ನೋದು ನನ್ಗ ಗೊತ್ತಾಗವಲ್ದ.
ನೀ ಹೆಂಗಾರ ಹೇಳೋದು ನನಗ ಕಾಮಕಸ್ತೂರಿ ಹೂವಾಗಿರ್ತೈತಿ, ನೀ ಬರೀ ಮನದಾಗ ಹೇಳೋದು ಮಲ್ಲಿಗೆ ಹೂವಾಗಿರ್ತೈತಿ. ನಾನು ನೀನಿಬ್ರು ಸೇರಿ ಲಗ್ನ ಆದವಪ್ಪ ಅಂತಂದ್ರ ನಮ್ಮ ಅಡಪ್ಪ ಅಂತ ಗಂಡ ಮಗನ ಹಡದು ಕೊಡ್ತೀನಿ, ಏನಂತ ಹೇಳು.
ಹೌದಾ? ಇರಕ ಮನಿ ಎಲ್ಲೈತಿ ಮತ್ತ?
ಮನಿ ಆಟ ಕಂಜನ ಹುಚ್ಚಿ, ಹತ್ತಿ ತಿರ್ಗಾಕ ಕಾರ್ ಗಾಡಿ ಐತಿ, ಮತ್ತ ಊರು ಮುಂದ್ ಬಿತ್ತಾಕ ಸೇದಿಬೆ ಹೊಲ ಐತಿ, ಮತ್ತ ನಮ್ಮ ಬಡಗ್ಯಾರ ದ್ಯಾಮಣ್ಣ ಮಾವ ರೊಕ್ಕ ಇಡಕ್ ಟೇಜ್ರಿ ಮಾಡ್ಯಾನ ಸಾಗೋನಿ ಕಟ್ಟಿಗೆ ತಂದು ಮನಸಿ, ಮತ್ತ ನಮ್ಮ ಅಡಪ್ಪಗೋಡ ಮಾವ ಬ್ಯಾಣ್ಣಿ ಇಡಾಕ ಗಡಿಗೆ ಕೊಟ್ಟಾನ. ಮತ್ತ ಆ ರಾತ್ರಿ ನಿನಗ ಹಾಲು ಕುಡ್ಯಾಕ ಬೆಳ್ಳಿ ಬಟ್ಲಾ ಕೊಟ್ಟ ನಮ್ಮ ಬಾವ್ರ ಬೀರಪ್ಪ ಮಾವ.
ಹಂಗಾರ ಇದ ಊರ್.
ಮತ್ ನಾಳೆ ಹುಟ್ಟು ಕೂಸಿಗೆ ಜುಟ್ಲಕ್ಕ ರಿಂಗ ಹಾಡಿ ಮಲಗಸಾಕ ಬೆಳ್ಳಿ ತೊಟ್ಲ ತಂದು ಕೊಟ್ಟಾನ ನಮ್ಮ ಚೌದ್ರಿ ಒಣಬಕ್ ಸಂಗಣ ಮಾಮ.
ಹೌದಾ? ಹಂಗಾರ ಇರೋ ಊರ್ನಾಗ ಜಾಡ್ಸೋ ನನ್ನ ಮತ್ತ.
ಜಾರ್ಸ್ ಮತ್ತೆ ತಡ ಮಾಡ್ತ ಬೀಳಲ್ಲ.
ಜಾಡ್ಸೋ ಜಾಡ್ಸ.
ನಾ ಡ್ರೈವರ ನೀ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಲ ದೂರ ಆಗಲ ದೂರ.
ಏ ಬಂಟಿ, ನಿಮ್ಮ ಶಾಪಿಂಗ್ ಸ್ಲೋನಾ?
ನೀ ಇಲ್ಲ, ಸ್ಲೋ ಇಲ್ಲ, ಸಂತೂರ್ ಆಗೇಲೆ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಇಲ್ಲ, ಮುರ್ಕ ರಿಪೇರಿ ಮಾಡಕ್ ಬಂದಾರ.
Congratulation, congratulation.
ಯಾಕ?
ಸೇಮ್ ಟು ಅದು.
ನೀವು
ನಾವು
ಓ ಹೆಣ್ಮಗು ಹೆಣ್ಮಗು.
ನೀವು
ಏ ಗಂಡ್ಮಗು ಗಂಡ್ಮಗು,
ತಾಯಿ ಆಗ್ತಿದ್ದೀರಾ.
ನಂದಿನ ಮದ್ವಿನ ಆಗಿಲ್ಲ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆಗ ಬೈತನ ಮಸ್ತರ, ನಿನ್ನ ಎದಿ ಸಿಡಿರ, ಎರಡಕ್ಷರ ಇಲ್ಲಿ ಹತ್ತಿರ. ಏ ಮಗನ, ಎರಡಕ್ಷರ ಇಲ್ಲಿ ಹತ್ತಿರ. ನಾ ಡ್ರೈವರ, ಓ, ನೀ ನನ್ನ ಲವ್ವರ, ಓ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಕಲಿನಾಗ ಸಾಲಿ, ಸಣ್ಣಕ್ಕೆ ಬಾಲಿ, ಕೆಡ್ಸಿದಿ ತೇಲಿ, ಪ್ರೀತ್ಯಾಗ ಪ್ಯಾಲಿ, ನನ್ನ ಪಾಕೀಟ ಖಾಲಿ, ಹರಿಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ, ಓ, ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ.
ಶಬ್ಬಾಷ್ ರಾಮ, ಹೆಂಗ ಹೋಗದಿಲ್ಲ ಜಂಗಿ ಕುಸ್ತಿ?
ಸುಮ್ಮನೆ ಅಂದ್ರಲೇ ತಮ್ಮ, ಇಲ್ಲಿ ಬಂದು ಬಾಳ ಮಾತಾಡಕ್ ಹೋಗ್ಬೇಡ. ಇವತ್ತ ಅಡ ಪುತ್ತನ್ ಪುಣ್ಯಲಿಂದ ಸಿಕ್ಕೈತ್ ನಮ್ ಕೈಯಾಗ ಸಣ್ಣ ಪಿಗರ. ಇವತ್ತ ರಾತ್ರಿ ಆಕೈತ್ ನಮ್ದು ಇಬ್ರು ನಮ್ಮ ಮನ್ಯಾಗ ವಸ್ತಿ.
ಯಾಕ ಹೆಂಗೈತಿ ಮೈಯಾಗ?
ರತ್ನ, ಇವನು ಮುಟ್ಟಿ ನೀ ಕೆಟ್ಟಿ, ಯಾಕಂದ್ರ ಇದು ದಾಬಾದ ಗಿರಾಕಿ.
ದಾಬಲ್ಗಿರಿ ಹಂಗಂದ್ರೇನ?
ಅಷ್ಟು ತಿಳಿಯವಲ್ದ ನಿನಗ? ದಾಬಾದ ಗಿರಾಕಿ ಅಂದ್ರ ಸಂತಿ ತರುದು ಗೊತ್ತಿರಲ್ಲ, ಹಂತಿ ಕಟ್ಟುದು ಗೊತ್ತಿರಲ್ಲ, ಹೆಂಡತಿ ಸಾಕುದು ಗೊತ್ತಿರಲ್ಲ, ಕಸ ಹೊಡಿಯೋದು ಗೊತ್ತಿರಲ್ಲ, ಮುಸ್ರಿ ತಿಕ್ಕೋದು ಗೊತ್ತಿರಲ್ಲ, ರೊಕ್ಕ ಒಗಿದು ತಾಳಿಕೋಟಿ ಗಂಗಾಶ್ರೀ ದಾಬಾದಾಗುಂಡು ಮನಿಗ್ ಬರೋದು. ಇವಕ್ಕ ದಾಬಾದ ಗಿರಾಕಿ ಅಂತಾರ.
ಮತ್ತೀಗ ನಾ ಹೆಂಗ ಮಾಡ್ಲಿ?
ನೀ ಆರಾಮ್ ಇರ್ಬೇಕಂದ್ರ ನನ್ನ ಮಾತು ಕೇಳು. ನಿನ್ನಕ್ಕಿಂತ ಮೊದಲೆದ್ದು ಚಾ ಮಾಡಿ ಕೊಟ್ಟು, ಗಿರಣಿ ಹಿಟ್ಟು ತಂದು, ರೊಟ್ಟಿ ಮಾಡಾಕ ತಟ್ಟಿ ಮುಂದಿಟ್ಟು, ಜಳಕಕ್ಕ ನೀರು ಕಾಸಿ, ಬೆಳ್ಳಗಾಗಕ ಪೌಡರ್ ಕೊಟ್ಟು, ಪಲ್ಲಂಗದ ಮ್ಯಾಲ ಕುಂದರಿಸಿ ಕೈಕಾಲು ಒತ್ತಲ್ಲ ಅಂತ ರಾಜ್ಕುಮಾರ್ ನಾನಿ ಕೈ ಹಿಡಿ, ಉದ್ದಾಗ್ತಾವು ನಿನ್ನ ಬಂಗಾರದ ಜಡಿ.
ಏ ರವಿ, ಮಾಡ್ಕೋಬೇಡ ಕೋಡಿ ಹಂಗ ಹೊಟ್ಟೆ ನನ್ ಮ್ಯಾಗ ಹಿಂಗ್ಯಾಕ್ ಮಾಡ್ತಿ? ಅವ ಎಲ್ಲದಾನ ಪಟ್ಟ ಬಾಯ್ಲಿ.
ತಡಿ ತಡಿ, ಇಲ್ಲೇ ಅದ.
ಎಲ್ಲದಾನ ಅಲ್ಲೇ ಅವ ಹಿಡ್ಕೊಂಬ.
ತಡಿ ತಡಿ, ಇಲ್ಲೇ ಅದ, ಯಾಕೆ ಬಡ್ಕೋತಿ?
ಮೊದಲ ನನಗ ಗಂಡ ಬೇಕ, ಹೆಂಗ ಮಾಡ್ತೀನಿ ನನಗೆ ತಂದು ಕೊಡು.
ರತ್ನ, ಇವ ಸುಳ್ಳು ಹೇಳಕತ್ತಾನ, ಅವನ ಮಾತ್ ನಂಬಕ್ ಹೋಗ್ಬೇಡ.
ಇಲ್ಲ, ನಾ ಅವನ್ ಮಾತು ನಂಬ್ತೀನಿ. ಮತ್ತ ನನಗ ಕೆಲಸ ಮಾಡು ಗಂಡ ಬೇಕಂದ್ರ ಬೇಕ, ತಂದು ಕೊಡು ನನಗೀಗ.
ಇಲ್ಲೇ ಇದ್ದಾನೆ ಇವನೇ ಈ ಬಹದ್ದೂರ್ ಗಂಡು ಬೆಂಕಿ ಚೆಂಡು.
ಅಯ್ಯೋ ನನ್ನ ಹರಕ ರಬ್ಬರ ಚಂಡ, ನೀ ಅದಿ ಒಣಗಿದ ಜೋಳದ ದಂಟ.
ಅಯ್ಯೋ ರತ್ನ, ಯಾಕ ರತ್ನ ಈ ಕೆಲಸ ನನಗ ನಿಗುದಿಲ್ಲ ಅಂತೀಯ?
ಯಾಕ ಮಾಡಿ ತೋರಿಸ್ತೇನ ಮತ್ತ?
ನಂಬಿಕಿರ್ಲಿಲ್ಲಪ್ಪ ಅಂದ್ರ ಫಸ್ಟ್ ನೈಟ್ ಗಿಂತ ಮೊದಲ ಟೆಸ್ಟ್ ಮಾಡ್ಕೋ. ರಾತ್ರಿ ನಿನ್ನೆ ಮಡಿ ಹೊಲಕ್ಕ ನೀರು ಬಿಟ್ಟು ಕರೆಂಟ್ ಹೋಗೋ ತನಕ ಹೆಂಗ್ ಬಿಡ್ತೀನಿ ನೋಡು.
ಕಾವಲಿ ಹಿಡಿದ ನೀರ್ ಹಾಯಿಸುದು ಗೊತ್ತೇನೋ ನನ್ನ ರಾಜ ರವಿಕೋಟಿ ತೇಜ. ಇದ ಹುರುಪ್ನಾಗ ಹೊಡಿ ಗಿಚ್ಚ ಗಿಲ್ಗಿಲೆ.
ಹೋಗಿ ಒಂದ್ ಗೆಚ್ಚಿಗಿಲ್ಲ ಅಂದ್ರಣ.
ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ, ಎಬಿಸಿ ತೋರಿಸತಾಳ ಕಗರಿ, ಹುಡುಗರು ಹೋಗ್ಯವ ಹೌಹಾರಿ. ಜಾತ್ರಿ ಮಾಡುವ ಕಾತ್ರಿ, ಬರಬೇಕ ನೀರಾತ್ರಿ. ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ. ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ, ಎಬ್ಸಿ ತೋರಿಸತಾಳ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ. ಅಂಬಳು ಜಾತ್ರಿ ಬಂದತಿ ಕಾತ್ರಿ, ಬರಬೇಕ ನೀರಾತ್ರಿ. ಅಂಬಳು ಜಾತ್ರಿ ಮಾಡುವ ಕಾತ್ರಿ, ಬರಬೇಕ ನೀರಾತ್ರಿ. ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ. ಎದ್ದ ಕಣುವಂಗ ಮಿಂಚಿಂಗ ಡ್ರೆಸ್ಸ, ಮೈಕಪ್ ಮಾಡಿಕೊಂಡು ಕಾಣ್ತಾಳೋ ನೈಸ. ಅಮ್ಮಲುನ ಹುಡುಗರ ಜಿಂಗ, ಸ್ಟೇಜ ಮ್ಯಾಲ ಗುಡುಗ ಹೊಡೆದಂಗ. ಹುಡುಗರು ನೋಡಿ ಅಂಗರ ಹಂಸ ಕೊಟ್ಟ ನೋಡ ನೀವೊಂದ ಚಾನ್ಸ. ಸುತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ.
ಯಾಕ್ ಯಾಕ್ ಬಂದಿರ ನೀನ್? ಅವನು ಬ್ಯಾರ ನಾಯಿ. ಹಚ್ ಹಚ್. ಊರಾನ ಮಂದಿದ ಕೂನ ಗುರ್ತ ಇಲ್ಲೇ ನಿನಗೆ? ಹಚ್ ಹಚ್. ಯವ್ವ, ಅಲ್ಲಿ ಹೋಗಿ ಏನ್ ಕೊರಿ ತೊಂದ್ ಜಡಿಲ. ಯವ್ವ, ಮಗಳ ರತ್ನು ಎಲ್ಲದಿಯವ? ಯವ್ವ, ನಿಮ್ಮ ಅಪ್ಪ ಬಂದೀನಿ, ಬಾರವಾ ಯವ್ವ.
ಯಪ್ಪ, ಇಲ್ಲೇ ಅದೀನೋ ಯಪ್ಪ.
ಏ, ಇವನು ಇವ್ರು ಕೂಡ ನೀನ್ ಅವನು ಮಾವಿನ ಕೊಪ್ಪ.
ಇಲ್ಲ ಯಪ್ಪ, ಪಪ್ಪಾದು ಏನಾತಂದ್ರ ಇವ್ರ ಅದಾರಲ್ಲ ಇವ್ರು
ಏನು?
ಬೆಲ್ಲಚ್ಚ.
ಹಂಗ ಇವ್ರ ಅದಾರಲ್ಲ.
ಏನವ, ಹೇಳವ.
ಯಪ್ಪ, ಇವ್ರ ಅದಾರಲ್ಲ.
ಯವ್ವ.
ಬೆಲ್ಲಚ್ಚ ಬೆಲ್ಲಚ್ಚ.
ಯವ್ವ, ಇವ್ರು 9 ಹೊಡಿಯಾಕ ನೀನು ತರವಿ 109 ಹೊಡೆದ್ರ ಯವ್ವ. ಈ ನನ್ನ ಮಕ್ಕಳು ಯಾಕ್ರೆ ಕರಿಜುಟ್ಟೆಗಳ ನನ್ನ ಮಗಳ ಕೈ ಹಾಕಿಡ್ತೀರಿ ಬೇಕನ್ನ ಲತ್ತಿ.
ಕಾಲೆತ್ ನೋಡುನು, ಕಾಲೆತ್ ನೋಡುನು.
ಎತ್ ಕಾಲ ಎತ್ ನೋಡಮ್ಮ.
ಕಾಲೆತ್ ನೋಡುನು.
ಯವ್ವ.
ಎತ್ ನೋಡಮ್ಮ ಕಾಲ. ಮುಂದ್ ಬಂದು
ಕಾಲೆತ್ ನೋಡುನು.
ಯವ್ವ.
ಹೇಳಪ್ಪ.
ಯವ್ವ, ಇಲ್ಲಾಕಿಂತ ಹೋಮ ಯವ್ವ, ನೀವು ವರ ನೋಡಕ ತೊರವಿ ಹೊಂಟಿನಿ ಯವ್ವ, ಹೋಂಬಾಯಿನ.
ಹೋಗೋಣ ಯಪ್ಪ.
ವದಿರಾದ ಅರಳ ಬಾಬಾರ ನನ್ನ ಮಗಳ, ವದಿರಾದ ಅರಳ ಬಾಬಾರ ನನ್ನ ಮಗಳ.
ಶೋಭಾನ್ ಚಲೋ ಪದ ಚಾಲು ಮಾಡಿದವ.
ಮಾವ ಮಗಳು ಇನ್ನೂ ದೊಡ್ಡಾಕಿ ಆಗಿಲ್ಲನು?
ಮಾವ ಅರ್ವಿಗೆ ಯಾಕೆ ಹೋತ್ ಹೇಳು, ಮಗಳು ನೋಡಕ್ ಇಲ್ಲೇ ಇದು ಅಂಬಳ್ನೂರಾಗ ಇಬ್ರು ಹಳೆದವರು, ಯಾಕೆ ಹೋತ್ ಹೇಳು.
ಬೆಲ್ಲುಚ್ಚ ಬೆಲ್ಲುಚ್ಚ. ವಯಸ್ಸು ಬಾಳ ಆಗ್ಯಾವನ್ರಿ, ವಯಸ್ಸು ಬಾಳ ಆಗ್ಯಾವನ್ರಿ.
ಒಂದ್ 70 ಆಗ್ಯಾವ.
ಏ ಅಷ್ಟೇನ್ ಆಗಿಲ್ಲ. ಇವನಿಗೆ ಬ್ಯಾಡ್ರಿ, ನನಗ್ ಕೊಡ್ರಿ. ನಿಮ್ ಮಗಳ ಕೈ ತುಪ್ಪದಾಗ ಬೀಳ್ತೈತಿ.
ತಿಂಡಿತ್ತಂದ್ರ
ಕರ ಕರನ ಬಾ ಅಂತ ಹೇಳು.
ಕುಸ್ತಿ ಹಿಡಿ ನೋಡಮ್ಮ.
ಏ ಲೇ ಮಕ್ಕಳ, ಏ ತುಪ್ಪದಾಗಿದ್ದ ನನ್ನ ಮಗಳ ಕೈನ ನಿಮ್ ಜೊತೆ ಕೂಡಿಕೊಂಡು ಎಮ್ಮಿ ಸಿಗನಾಗಿರಕತ್ತೀರಪ್ಪ ಯಪ್ಪ. ಇಲ್ಲೇ ಕರಿ ಜಿಟ್ಟೆಗಳ ನಿಮಗೆ ಮಗಳು ಕೊಡ್ತೀನಿ, ಕೊಡಾಗ ಹೋರ ನಿಮ್ಗೆ ಯಾಕಂದ್ರೆ ಸುಮ್ಮನೆ ನಾ ಇವನು.
ನೀ ಕೊಡ್ಲಿಲ್ಲ ಅಂದ್ರ ನಾ ಓಡಿಸ್ಕೊಂಡು ಹೋಗುದಂತ್ರು ಗ್ಯಾರಂಟಿ.
ಸಗಣಿ ಡಬ್ಬೆ ಹಾಕಡನ್ರಿ, ಬಂಗಾರ ಡಬ್ಬೆ ಇಡ್ತೇವೆ ಕೊಟ್ ನೋಡ್ರಿ, ಇವತ್ತಕಿನ ಬಿಡದೇ ಇಲ್ಲ ನಾವು.
ನಿನ್ ಕೈಯ ನಾ ಎಲ್ಲೇ ಸಿಗ್ಬೇಕು ದೋಸ್ತ?
ಮಾವ ಬಂಗಾರದ ಡೆಬ್ಬೆ ಅಂತೇಳಿ ತಗಡಿನ ತಟ್ಟ್ಯಾಗ ಕುಂದ್ರಿಸಿ ಮುಂದ ನಿಂತ ಖಾಲಿ ತಾಡ್ ತೋರ್ಸು ಮಗ ಅದ ನೀವ. ಇವಂಗು ಬ್ಯಾಡ, ನನಗ್ ಕೊಡು.
ನಾ ಯಾರ ಮಾತು ಕೇಳುದಿಲ್ಲ, ನಾ ಯಾರಿಗೆ ಕೊಡುದಿಲ್ಲ ಯಪ್ಪ. ಬಂಗಾರ ಮಂಚದ ಮ್ಯಾಗ ನನ್ನ ಮಗಳ ಮೈ ಒರೆಸಿ, ಅಡಿಗೆ ಮಾಡೋರ್ನ ಕರೆಸಿ, ಹೋಳಿಗೆ ತುಪ್ಪ ಮಾಡಿಸಿ, ತುತ್ತು ಮಾಡಿ ಉಣಿಸಿ, ಯಾರು ನನ್ನ ಮಗಳಿಗೆ ಮುಕ್ಕಳತ್ನಾಗ ಮೈ ಚಪ್ಪರಿಸಿ ಸಣ್ಣಗೆ ಮುಳುಗಿಸ್ತಾರ ಅವ್ರಿಗೆ ಕೊಡ್ತೀನಿ ನಾ.
ಜಳಕ ಮಾಡಿರೇನು? ಜಳಕ ಮಾಡಿ
ಅದಕ್ಕೆ ಚಿಂತಿ ಮಾಡ್ತೀಯೋ ಮಾವ? ಅದ್ರಾಗ ನಾ ದಿನ ನಾವ್ ಮಾಡೋ ಕೆಲ್ಸನ ಅದ. ನಿನ್ನ ಮಗಳಿಗೆ ಏನೂ ತ್ರಾಸ ಆಗಬಾರ್ದು ಹಂಗ ಮಾಡ್ತೀನಿ.
ಏನದ?
ಇದ್ರಾಗ ನಮ್ ಪಕ್ಕಾ ಸರ್ವಿಸ್ ಐತಿ. ಈ ಕೆಲಸದಾಗ ನಮ್ದು BA degree ಆಗೈತಿ. ಹಗರಾಳ ಕೆತ್ತಿ ಬಾಯಿಗೆ ಮೆತ್ತಿ ಅವಳ ತಲಿ ಒತ್ತಿ ಚಪ್ಪರಿಸಿ ನಿದ್ದಿ ಮಾಡಿ ಮಲಗಿಸ್ತೀನಿ ನೋಡಾಕತ್ತಿ.
ಮಾವ ಇವನ ಮಾತು ಕೇಳಕ್ ಹೋಗ್ಬೇಡ, ನಿನ್ನ ಮಗಳ ನನಗ್ ಕೊಡು, ದಿನ ಅವಳ ಕೈಯಾಗ ನಾ ಕಾಳು ತಂದು ಕೊಡ್ತ ನೋಡು.
ಬೇಡಪ್ಪ ಮಾರ, ನಿನ್ನ ಹೆಂಡತಿಗೆ ಚಪ್ಪರ್ಸೋಗ.
ಹೌದಲೇ ಚಕ್ಕ ನನ್ನ ಮಕ್ಕಳ, ನಿಮ್ಮ ಮಾತು ಕೇಳಿ ನನ್ನ ಮಗಳು ಕೊಡಾಕ ಇದೇನೋ ಮಹಾಭಾರತ ಸೀನನ ಮಕ್ಕಳು ತಿಳ್ಕೊಂಡ್ರೆ ಲೇ ಲೇ ನಿಮ್ಮಿಬ್ಬರಿಗೆ ಕೊಡಂಗಿಲ್ಲ. ಏನು ಹೋದ್ರೆ ಏನು ಜಾಡಿಸಿ ಹೋದಿಲ್ಲ. ಹಾ ತಮ್ಮ, ನೀವಿಬ್ರು ಕುಸ್ತಿ ಹಿಡ್ರಿ. ಯಾರು ಕುಸ್ತಾಗ ಹೋಗಿತಾರ ನಿಮ್ಮ ಮುಕ್ಕಳಾಗ ದಮ್ ಇದ್ರ, ನಿಮ್ಮ ಒಳ್ಳೆ ತಾಕತ್ತಿದ್ರ, ನೀವು ಗಂಡಸೆ ಆಗಿದ್ರ ಕುಸ್ತಿ ಹಿಡ್ರಿ.
ಎಂತದು ಇಲ್ಲ,
ಯಾರು ಕುಸ್ತಾಗಿ ಗೆದ್ದಿದ್ರಿ
ಎಂತದು ಇಲ್ಲ.
ಎಂತದು ಇಲ್ಲ.
ಅವ್ರಿಗೆ ನನ್ನ ಮಗಳು ಕೊಡ್ತೀನಪ್ಪ ಪಕೀರ್ಗಳ.
ಕನ್ನೋಳಿ ಗಂಡ್ಸೋಗ್ಯಾಗ ಮಗ ನಮಗ್ ಚಕ್ಕ ಅಂತ ನೋಡು. ಬಿಲ್ಲೆತ್ತಿ ತಿರುಗ ಮೀನ ಹೊಡ್ಯಾಕ ನಾವ್ ಅರ್ಜುನನು ಅಲ್ಲ, ಕುಸ್ತಿ ಹಿಡಿಯಾಕ ಭೀಮನು ಅಲ್ಲ. ನಮಗ ನೀಗುದ್ ಹೇಳು ಮಾಮ.
ಹಾ, ಎಳಕಿರುವಾಗ ಹಸಿರಿನ ಬಣ್ಣ, ವಯಸ್ಸಿನಲ್ಲಿ ಕೆಂಪನೆಯ ಬಣ್ಣ, ಮುಪ್ಪಿನಲ್ಲಿ ಕಪ್ಪನೆಯ ಬಣ್ಣ. ಏನ್ ಹೇಳಿ ಮುಂದಕ್ಕೆ ಬರ್ಲೆ ನನ್ನ ಮಗಳ ಲಗ್ನ ಆಗಾಕ.
ಏ ಹೇಳ್ರಿ
ಮಾವ,
ಮಾವ, ಇದು
ಮಾವ.
ಇದೇನೋ ನಮಗ್ ತಿಳಿಯಲಾಗ್ಯದ, ನೀನೇ ಸ್ವಲ್ಪ ತಿಳಿಸಿ ಹೇಳು.
ನಮಗ ತಿಳಿವಲ್ದು ಮಾವ.
ಹೊಡಿ ಒಂದು ಗಚ್ಚ.
ಅಲ್ಲ, ತಿಳಿಲಾರ್ದ ತಿರುಗಾಡಿಗಳಿಗೆ ಹೆಣ್ಣಂಗ್ ಕೊಡ್ತಾರಲ್ಲ ಪಕೀರ್ಗಳೇ.
ಹೊಡಿ ಒಂಬತ್ತು, ಹೊಡಿ ಒಂಬತ್ತು.
ಯವ್ವ, ಇವು ಏನ್ ಗೊತ್ತನು, ಇವು ಒಂದ್ ಮನಿ ಕೂದಾ ಮರು ಇದ್ದಂಗ ಇವು. ಇವಕ್ ಕೆಲಸ ಉಣ್ಣಂಗಿಲ್ಲ. ಯಾವ ಹೋಮಡಿ, ಯಾವ ನಡಿ ಹೋಮ್.
ಕಬ್ಬಿನ ಡ್ಯಾನ್ಸ್, ಕಬ್ಬಿನ ಡ್ಯಾನ್ಸ್, ಕಬ್ಬಿನ ಡ್ಯಾನ್ಸ್.
ಬ್ರೇಕ್ ಡ್ಯಾನ್ಸ್.
ಒಂದ್ ಹೋಗಿರಿ, ಒಂದ್ ಬಿಳಿ ಅಣ್ಣ ಎಮ್ದೂರಣ್ಣ
ಲೂಸ್ ಆಗ್ಯಾರ ಮೆಂಟಲ್ ಆಗಿ.
ಹೇಳಿ ಆತದ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮ ನಾನೇ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ.
ಮೇಡಮ್ ಮಾರ, ಮೇಡಮ್ ಮಾರ,
ಹೇಳ್ರಿ ಸರ್.
ಬೆಕ್ಕು ತಿಂತೀರೇನ್ರಿ?
ಇಲ್ಲ, ಹಂದಿ ತಿಂತೀವಿ.
ರುಂಬಾಲನ್ನು, ರುಂಬಾಲನ್ನು,
ನಾ ಅನ್ನಂಗಿಲ್ಲ, ಹಂಗೆಲ್ಲ ಗೊತ್ತೈತಿ, ನಂಗ್
ರುಂಬಾಲನ್ನು.
ಅನ್ನು ನೋಡಮ್ ಒಂದ್ಸಾರಿ.
ಗೊತ್ತೈತಿ. ನೀ ಅಣ್ಣ,
ಬಾ ನನ್ ಹಿಂಬಾಲ, ಬಾ ನನ್ ಹಿಂಬಾಲ,
ನೀನೇ ಅನ್ನಲ್ಲ, ನಿನಗ್ ಕೇಳಾಕತ್ತಾರ, ನೀ ಅನ್ನು ಹೇಳ್ತಿ ಆಮೇಲೆ.
ನೀ ಅಣ್ಣ, ನಿನಗೂ ಕೇಳಾಕತ್ತ. ನೀ ಅಣ್ಣ,
ಬಾ ನನ್ ಹಿಂಬಾಲ, ಬಾ ನನ್ ಹಿಂಬಾಲ.
ನಾ ಬರಂಗಿಲ್ಲ ಹಂಗೆಲ್ಲ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮ ನಾನೇ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ.
ಹೇಳಪ್ಪ, ಹೋಗೋಣ ಬಾ.
ಆಡೋಣ, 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 ಆಡೋಣ.
ಬಾ ಆಡಂಬ.
ಆಯ್ತು, ಹೋಗ್ಲಿ ಬಿಡಪ್ಪ, ಹೋಲೆ ಹೈರಾಣ.